ಭ್ರಷ್ಟಾತೀತ ಭ್ರಷ್ಟ ಪರಮ ಭ್ರಷ್ಟನಿಗೆ ಸೊ ಈ ಸಮಾಜ ಯಾವ ರೀತಿ ನೋಡುತ್ತೆ, ಎಲ್ಲಿಗೆ ನಿಂತಿದ್ದೀವಿ, ಈ ಸಮಾಜ ಏನಕ್ಕೆ ಈ ಪರಿಯಾಗಿ ಸಮಾಜ ಭ್ರಷ್ಟರಿಗೆ, ಕಳ್ಳರಿಗೆ, ಕಾಕರಿಗೆ ಸೊ ಪ್ರಚಾರ ಕೊಡುತ್ತೆ ಅಥವಾ ಏನೋ we don't know. But ಮುಂದಿನ ಪೀಳಿಗೆಗೆ ಏನು ಉತ್ತರ ಕೊಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. As usual it's yours Karthik. So ಗುರುವಾರ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಿಮ್ಮ ಮುಂದೆ ಹಾಜರಾಗಿದ್ದೀನಿ ನಿಮ್ಮ ಕಾರ್ತಿಕ್ ಮೈಸೂರಿಂದ. ಸೊ ಸ್ನೇಹಿತರೆ, ಏನಿಲ್ಲ ವಿಷಯ, ನಿನ್ನೆ ಅಜಿತ್ ಪವಾರ್ ದುರ್ಮರಣಕ್ಕೆ ದುರ್ಮರಣಕ್ಕೆ ಈಡಾಗ್ತಾರೆ. ಸೊ ವಿಮಾನ ಅಪಘಾತದಲ್ಲಿ ದುರ್ಮರಣ ಸಂಭವಿಸುತ್ತೆ, ತೀರೋಗ್ತಾರೆ, ಸತ್ತೋಗ್ತಾರೆ. ಸೊ ಅದಕ್ಕೆ ನಮ್ಮ ಕಡೆಯಿಂದ ಒಂದು ತೀರೋದ್ರಲ್ಲ ಅನ್ನೋ ಒಂದು ಬೆ ತೀರೋದ್ರಲ್ಲ ಅನ್ನೋ ಒಂದು ನೋವಂತೂ ಇಲ್ಲ, ಬಟ್ ತೀರೋದ್ರು ಅನ್ನೋದು ಒಂದು ಮಾನವೀಯ ಮೌಲ್ಯ ಏನಂತೀವಿ ಅದನ್ನು ನಾವು ಇದು ಮಾಡ್ಬೋದು. ಆದರೆ ನಾನು ಹೇಳೋದು ಈತ ಭ್ರಷ್ಟಾತಿ ಭ್ರಷ್ಟ, ಪರಮ ಭ್ರಷ್ಟ. ಸೊ ಈತನ ಹಿನ್ನೆಲೆ ಹೇಳಬೇಕು ಅಂತ ಅಂದರೆ ತೊಂಬತ್ತೊಂದರಲ್ಲಿ ಎಂ ಪಿ ಆಗ್ತಾರೆ. ತದನಂತರದಲ್ಲಿ ತನ್ನ ಚಿಕ್ಕಪ್ಪನಿಗೋಸ್ಕರ ಕ್ಷೇತ್ರನ ತ್ಯಾಗ ಮಾಡ್ತಾನೆ. ತನ್ನ ಕ್ಷೇತ್ರನ ತ್ಯಾಗ ಮಾಡಿದಂಥ ಅಜಿತ್ ಪವಾರ ಸೊ ತೊಂಬತ್ತೆರಡರಿಂದ ತೊಂಬತ್ತೈದರವರೆಗೆ ಮಂತ್ರಿ ಆಗ್ತಾನೆ. ತೊಂಬತ್ತೈದರಿಂದ ತೊಂಬತ್ತೊಂಬತ್ತರವರೆಗೆ ಬಿ ಜೆ ಪಿ ಸರ್ಕಾರ ಬರುತ್ತೆ. ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ಎಂಟರವರೆಗೆ ವಿವಿಧವಾದ ಮಂತ್ರಿಗಿರಿಗಳನ್ನ ಜೊತೆಗೆ ಉಪಮುಖ್ಯಮಂತ್ರಿಯಾಗಿ ಸೇವೆನ ಸಲ್ಲಿಸ್ತಾರೆ. ಎರಡು ಸಾವಿರದ ಒಂಬತ್ತರಿಂದ ಹದಿನಾಲ್ಕರವರೆಗೂ ಸೇವೆ ಸಲ್ಲಿಸ್ತಾರೆ. ತದನಂತರದಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರವರೆಗೆ ಬಿ ಜೆ ಪಿ ಸರ್ಕಾರ, then ಮತ್ತೆ ರೀಶಫಲ್ ಆಗಿ ಅಂದರೆ ಬಿ ಜೆ ಪಿ ಶಿವ್ ಶಿವಸೇನೆಯಿಂದ ಬಿರುಕು, ಮಧ್ಯರಾತ್ರಿ ಪ್ರಮಾಣ ವಚನ ಮತ್ತೊಮ್ಮೆ ಉಲ್ಟಾ ಹೊಡೆದು ತದನಂತರದಲ್ಲಿ ಛಿದ್ರ ಛಿದ್ರ ಆದಾಗ ಈತ ತನ್ನ ಚಿಕ್ಕಪ್ಪನಿಂದ ಬೇರ್ಪಟ್ಟು ಈಗ ಬಿ ಜೆ ಪಿ ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸ್ತಾ ಇರ್ತಾನೆ. ತದನಂತರದಲ್ಲಿ ಈತ ತೀರೋಗ್ತಾನೆ ವಿಮಾನ ವಿಮಾನ ಅಪಘಾತದಲ್ಲಿ. ಸೊ ಸ್ನೇಹಿತರೆ, ನಾನೇನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಮಾಡಬಾರ್ದು ಮಾಡಿದ್ರೆ ಆಗಬಾರ್ದಾಗುತ್ತೆ ಅಂತ ಒಂದು ಗಾದೆ ಮಾತಿದೆ. ಸೊ ಈತ ಜಲಸಂಪನ್ಮೂಲ ಸಚಿವ ಆದಾಗ ಹದಿನೇಳು ಸಾವಿರ ಕೋಟಿ ಕೋಟಿಯ ಒಂದು ಹಗರಣದ ಹರಿಕಾರ. ಸೊ ಎರಡು ಎರಡೇ ವ್ಯಕ್ತಿಗಳಿಗೆ ಅಷ್ಟು ಕಾಂಟ್ರಾಕ್ಟ್ಗಳನ್ನ ಕೊಟ್ಟಿರ್ತಾನೆ, ಗುತ್ತಿಗೆಗಳನ್ನ ಕೊಟ್ಟಿರ್ತಾನೆ. ತದನಂತರದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿಯ ಏನಂತೀವಿ ಕೋಆಪರೇಟಿವ್ ಸೊಸೈಟಿ ಅಂದರೆ ಸಹಕಾರ ಸಂಘದ ಹಗರಣ ಕೂಡ ಆಗಿರುತ್ತೆ. ತದನಂತರದಲ್ಲಿ ಎರಡು ಸಾವಿರ ಎಕರೆಯ ಬೇನಾಮಿ ಆಸ್ತಿಗೆ ಇವನು ಇವನ ಮಗನ ಹೆಸರಲ್ಲಿ ಒಂದು ಏನು ಕೇಸ್ನ I D ಮತ್ತು I T ಮತ್ತು ಇ ಡಿ ರಿಜಿಸ್ಟರ್ ಮಾಡಿರುತ್ತೆ. ಇಂಥ ಭ್ರಷ್ಟಾತೀತ ಭ್ರಷ್ಟನ ಬಿ ಜೆ ಪಿಯವರು ಕರ್ಕೊಂಡು ವಾಷಿಂಗ್ ಮೆಷಿನ್ ಅಂತ ಹೇಳ್ತಾರಲ್ಲ, ಸೊ ಅಲ್ಲಿ ಹೋದ ತಕ್ಷಣ ಈತನೇ ಅಲ್ಲಿ ಹೋಗ್ತಾನೆ, ಎಲ್ಲ ಈತನ ಮೇಲಿದ್ದಂಥ ಕೇಸ್ಗಳು ಎಲ್ಲ ಹಳ್ಳ ಹಿಡಿಯುತ್ತೆ. ಸೊ ಈಗ ಅವನು ಪ್ಯೂರ್ ಆಗಿರ್ತಾನೆ. ಬಟ್ ನಾನು ಕೇಳೋ ಅಂಥದ್ದು, ನೀವು ಮುಖವಾಡನ ಕಳಚಿದ ತಕ್ಷಣ ಅಥವಾ ಮುಖವಾಡ ರಹಿತವಾಗಿ ಬದುಕ್ತಾ ಇರೋ ಅಂಥ ಸಂದರ್ಭದಲ್ಲಿ ನೀವು ಮುಖವಾಡ ಹಾಕಿರೋ ಅಂಥ ರೀತಿನೇ ಬೇರೆ, ಬದುಕ್ತಾ ಇರೋ ರೀತಿನೇ ಬೇರೆ ಅಂತ ಅಂದರೆ ಮಾಡಿರೋ ಪಾಪಗಳು ಯಾವುದೇ ಕಾರಣಕ್ಕೂ ಬಿಡಲ್ಲ. ಸೊ ಅದಕ್ಕೆ ಆ ಥರ ಒಂದು ಕಠೋರವಾಗಿ ಸತ್ತೋಗಿರ್ಬೋದು. ಆ್ಯಂಡ್ then ಒಂದು ಕರ್ಮಗಳಂತೂ ಬಿಡಲ್ಲ. ಆದರೆ ನಾನು ಹೇಳೋದು, ನಮ್ಮ ಸಮಾಜ ಎಲ್ಲಿಗೆ ಹೋಗಿ ನಿಂತಿದೆ ಸ್ನೇಹಿತರೆ? ನಮ್ಮ ಸಮಾಜ ಯಾವ ಒಂದು ವ್ಯಕ್ತಿಗಳಿಗೆ ನಾವು ಭ್ರಷ್ಟಾತೀತ ಭ್ರಷ್ಟ ಅಂತೀವಿ, ಅಂಥವನ್ನ ಅಯ್ಯೋ ಅವ್ರು ಹಿಂಗೆ ಸತ್ತೋಗ್ಬಾರ್ದಿತ್ತು, ಅವ್ರು ಹಿಂಗೆ ಆಗಬಾರ್ದಿತ್ತು, ಒಬ್ಬ ಏನಂತೀರಿ, ಯಾರೋ ಒಬ್ಬ ಏನೋ ಸಾಧನೆ ಮಾಡಿದಂಥ ವ್ಯಕ್ತಿಯ ಥರ ಬಿಂಬಿಸ್ತಾರೆ, ನಮ್ಮ ಪ್ರಧಾನಮಂತ್ರಿಗಳು ಹೋಗ್ತಾರೆ. ಸೊ ಏನೂ ಗೊತ್ತಾಗಲ್ಲ. ಸೊ ಇಂಥ ಸಮಾಜ, ಕುಲ್ಗೆಟ್ಟೋಗಿರೋ ಸಮಾಜನ ಏನೋ we don't know. But ಒಂದಂತೂ ನಿಜ, ಈತ ಭ್ರಷ್ಟಾತೀತ ಭ್ರಷ್ಟ, ಪರಮ ಭ್ರಷ್ಟ. ಆದರೆ ಏನು ಮಾಡೋದು, ಕೆಲವೊಂದು ಸಲ ವರ್ಸ್ಟ್ ಅಮಂಗ್ the best ಅಂತ ಇದು ಮಾಡ್ಬೋದು. ಸೊ ಅಂದರೆ ಏನು ಬಿ ಜೆ ಪಿಯವ್ರು ಭಾಳ ಇದು, ಭಾಳ ಒಳ್ಳೆತನ, ಭಾಳ ಇದು ಅಂತಲ್ಲ. ಕಂಪ್ಯಾರಿಟಿವ್ಲಿ ಕಾಂಗ್ರೆಸ್ ಅಥವಾ ಇನ್ನಿತರ ಪಕ್ಷಗಳು ದೇಶದಲ್ಲಿ ಇವತ್ತಿನ ಮಟ್ಟಿಗೆ B J P is the the best. But ಇಂಥ ಒಬ್ಬ ಪರಮ ಭ್ರಷ್ಟನ ಅವರು ಬೆಳೆಸಿದ್ರು, ಉಪಮುಖ್ಯಮಂತ್ರಿ ಮಾಡಿದ್ರು. ಸೊ ಜೊತೆಗೆ ಹಣಕಾಸು ಮೋಸ್ಟ್ ಪವರ್ಫುಲ್ ಖಾತೆನ ಆತ ವ್ಯಕ್ತಿ ಹೊಂದಿದ್ದ. ಬಟ್ ಒನ್ಸ್ ಅಗೇನ್ ಮಾಡಿದ ಮಾಡಬಾರ್ದು ಮಾಡಿದ್ರೆ ಆಗಬಾರ್ದಾಗುತ್ತೆ. ಮಾಡಿದ್ದು ಮಾರಾಯ, ನಾನೇನು ಮಾಡ್ತೀನಿ ಅದನ್ನೇ ಉಣ್ಬೇಕು ಅಂತ. ಸೊ ಇಂಥವ್ರನ್ನ ನೋಡಿ ಗಾದೆ ಮಾತು ಮಾಡಿ ಮಾತಾಡಿದ್ದಾರೆ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಹೇಳೋದಿಷ್ಟೇ, ನೀವೇನು ಮಾಡ್ತೀರಾ ಅದನ್ನು ಅನುಭವಿಸ್ತೀರ ರೀ. ನೀವು ಮಾಡಿದ್ದನ್ನು ನೀವೇ ಉಣ್ಬೇಕು. ಸೊ ಇದು ಬೇರೆಯವ್ರಿಗೆ ಪಾಠ ಆಗಲಿ, ಇಂಥ ಪರಮ ನೀಚ ಭ್ರಷ್ಟರು ಇನ್ನಷ್ಟು ಬೇಗ ಬೇಗ ಸಾಯಲಿ ಅಂತ ಹೇಳ್ತಾ, as usual it's yours Karthik. ನಮಸ್ಕಾರ.